ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಹಾಲಕ್ಷ್ಮಿ ಮನೆಯಲ್ಲಿ ನಿಲ್ಲೋದು, ಮಹಾಲಕ್ಷ್ಮಿ ಒಲಿಯೋದು ಯಾವಾಗ ಅಂತಂದ್ರೆ ಆ ಮನೆಯಲ್ಲಿ ಯಾವಾಗ್ಲೂ ಸಹ ಧನಾತ್ಮಕವಾದ ವಾತಾವರಣ ಇರ್ಬೇಕು, ಯಾವಾಗ್ಲೂ ಸಕಾರಾತ್ಮಕವಾಗಿ ಮಾತಾಡ್ಬೇಕು, ಸುಗಂಧ ಭರಿತವಾದ ಒಂದು ವಾತಾವರಣ ಅಲ್ಲಿ ಸೃಷ್ಟಿ ಮಾಡ್ಕೊಳ್ಬೇಕು. ತಾಯಿಗೆ ಸುಗಂಧ ಅಂದ್ರೆ ತುಂಬಾ ಪ್ರೀತಿ. ಯಾರ ಮನೆಯಲ್ಲಿ ಈ ರೀತಿ ಮನೆ ಏನು ಸುಗಂಧ ಭರಿತವಾಗಿರುತ್ತೋ, ಸ್ವಚ್ಛವಾಗಿರುತ್ತೋ, ಶುದ್ಧವಾದ ಮಾತುಗಳನ್ನ ಆಡ್ತಾ ಇರ್ತಾರೋ, ಮನೆಯಲ್ಲಿ ಸಾಮರಸ್ಯ ಇರುತ್ತೋ, ಹೊಂದಾಣಿಕೆ ಇರುತ್ತೋ, ಪ್ರತಿಯೊಂದು ಸಂದರ್ಭದಲ್ಲೂ ಸಹ ಜಗಳ ಕೋಪ ಇಲ್ಲದೆ ಅನ್ಯೋನ್ಯತೆ ಇರುತ್ತೋ ಅಂತಹ ಮನೆಯಲ್ಲಿ ಲಕ್ಷ್ಮಿ ಸ್ಥಿರವಾಗಿ ನೆಲೆಸ್ತಾರೆ. ಆ ಮನೆಯಲ್ಲಿ ದೈವತ್ವದ ಒಂದು ಕಳೆ ಇರುತ್ತೆ. ದೇವರ ಮನೆಯಲ್ಲಿ ಸದಾ ನೆಲೆಸಿರ್ತಾರೆ. ಮಹಾಲಕ್ಷ್ಮಿ ಆ ಮನೆಯಿಂದ ಆಚೆ ಹೋಗೋದೇ ಇಲ್ಲ. ಜ್ಯೇಷ್ಠಾಲಕ್ಷ್ಮಿಯಲ್ಲಿ ಕೆಲಸ ಇರೋದಿಲ್ಲ. ಜ್ಯೇಷ್ಠಾಲಕ್ಷ್ಮಿ ಅಂದ್ರೆ ಬಡತನ, ದಾರಿದ್ರ್ಯ, ಸಂಕಷ್ಟಗಳು, ತಾಪತ್ರಯಗಳು, ತೊಂದರೆಗಳು. ಆಕೆಗೆ ಅಲ್ಲಿ ಕೆಲಸನೇ ಇರೋದಿಲ್ಲ. ಆಕೆಯನ್ನ ಹೊಸಲಿಂದ ಆಚೆ, ಗೇಟಿಂದ ಆಚೆನೇ ಒಂದು ಏನಂತಂದ್ರೆ ಮನೆಯಲ್ಲಿ ಜಗಳಗಳಾಗ್ಬಾರ್ದು ಅಂತ ಅನ್ನೋದಾದ್ರೆ, ಈಗ ನೋಡಿ ಹೂಗಳು ಒಂದು ಸುಗಂಧ ಪರಿಮಳ ಬೀರ್ತಾ ಇದೆ ಅಂತಂದ್ರೆ ಆ ಹೂಗಳ ಒಂದು ಸುವಾಸನೆ ನೋಡಿದ ತಕ್ಷಣ ಎಂತಹ ಒಂದು ಕೋಪ ಇದ್ರು, ಒಂಥರ ಬೇಜಾರಿದ್ರು ಅದು ದೂರ ಹೋಗ್ಬಿಡುತ್ತೆ, ಆಹ್ಲಾದತೆ ಉಂಟಾಗುತ್ತೆ, ಮನಸ್ಸಿಗೆ ಒಂದು ರೀತಿಯ ಮುದ ನೀಡುತ್ತೆ. ಹಾಗೆ ಮನೆಯಲ್ಲೂ ಸಹ ಆ ತರದ ವಾತಾವರಣ ಇರ್ಬೇಕು. ಮಹಾಲಕ್ಷ್ಮಿಗೆ ಇಷ್ಟವಾದ ಸುಗಂಧ ದ್ರವ್ಯಗಳನ್ನ ನೀವು ಮನೆಯಲ್ಲಿ ಬಳಸಿ. ಎಷ್ಟೇ ಕೆಲಸ ಕಾರ್ಯಗಳಿದ್ರು ಸಹ ದೇವರ ಪೂಜೆ ಅಂತ ಬಂದಾಗ ಅದು ಶುದ್ಧವಾಗಿರ್ಬೇಕು, ಅಲ್ಲಿ ಒಳ್ಳೆ ಸುವಾಸನೆ ಇರ್ಬೇಕು. ಆಗ್ಲೇ ಭಗವಂತ ಆ ಜಾಗವನ್ನು ಬಿಟ್ಟು ಕದಲೋದಿಲ್ಲ. ಗಲೀಜಾಗಿ ಇಟ್ಕೊಂಡಾಗ ಅಥವಾ ಕೆಟ್ಟ ವಾಸನೆಗಳು ಬರ್ತಾ ಇದ್ರೆ ಅಥವಾ ತುಂಬಾ ಕೋಪ ಇದ್ರೆ ಅಲ್ಲಿ ಪರಮಾತ್ಮ ಆಗ್ಲಿ ಮಹಾಲಕ್ಷ್ಮಿ ಆಗ್ಲಿ ನೆಲೆಸಿರೋದು. ಆ ಮನೇಲಿ ಎಷ್ಟೊಂದು ವೈಭವ ಇದ್ರೂ ಸಹ ಮನೆಯಲ್ಲಿ ಕಳೆ ಇರೋದಿಲ್ಲ. ದುಡ್ಡು ಇರಬಹುದು, ಬೇರೆ ಎಲ್ಲಾ ರೀತಿಯ ಸಮಸ್ಯೆಗಳಿರ್ಬೋದು. ಕೆಲವ್ರಿಗೆ ದುಡ್ಡೇ ಇರೋದಿಲ್ಲ, ದುಡ್ಡಿನ ಜೊತೆ ಎಲ್ಲಾ ಸಮಸ್ಯೆಗಳಿರುತ್ತೆ. ಕೆಲವೊಂದು ಮನೇಲಿ ದುಡ್ಡಿದ್ರು ಮನೆಯಲ್ಲಿ ಶಾಂತಿ, ನೆಮ್ಮದಿ, ಸುಖ, ಖುಷಿ ಅನ್ನೋದು ಇರೋದಿಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು ಅಂತ ಈ ಒಂದು ಒಂದು ಕಳೆಯನ್ನ, ಒಂದು ದೈವತ್ವದ ಒಂದು ಮನೆ ಅದಾಗ್ಬೇಕು ಅಂತ, ದೇವರ ಮನೆಯಲ್ಲಿ ನೆಲೆಸಿರ್ಬೇಕು, ಸದಾ ಇರ್ಬೇಕು ಅನ್ನೋದಾದ್ರೆ ಈ ಸುಗಂಧ ದ್ರವ್ಯಗಳನ್ನ ನೀವು ಬಳಸೋದ್ರಿಂದ ನಿಮ್ಮ ಮನಸ್ಸಿನಲ್ಲಿ ಮುದ ಉಂಟಾಗುತ್ತೆ, ಪ್ರೀತಿ ಅನ್ನೋದಿರುತ್ತೆ, ಸಹನೆ ಅನ್ನೋದು ಬರುತ್ತೆ, ಕೆಟ್ಟ ಭಾಷೆ ಅನ್ನೋದು ಬರೋದಿಲ್ಲ. ಅದ್ರದ್ದು ಅನುಭವನೇ ಬೇರೆ ಇರುತ್ತೆ. ನೀವು ಬಳಸಿ ನೋಡಿ, ಆಮೇಲೆ ನೀವೇ ಹೇಳ್ತೀರಿ ಆ ಮನೆಯಲ್ಲಿ ಅಮ್ಮನವ್ರು ಇದ್ದಾರಾ ಇಲ್ವಾ ಅಂತ ನಿಮಗೆ ಗೊತ್ತಾಗುತ್ತೆ. ಅಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ ಯಾವಾಗ್ಲೂ ಅಷ್ಟೇ ನೀವು ಆ ದೇವರ ಮನೆಯನ್ನ, ದೇವರಿರೋ ಜಾಗವನ್ನ ಸ್ವಚ್ಛ ಮಾಡ್ಬೇಕು ಅಂತಂದಾಗ ಮುಖ್ಯವಾಗಿ ಗಂಜಲವನ್ನ ಸ್ವಲ್ಪ ಗೋಮೂತ್ರವನ್ನ ಹಾಕಿ ಮನೇನ ಅರಿಶಿನವನ್ನ ಹಾಕಿ ಆ ಒಂದು ದೇವರ ಮನೆಯನ್ನ ಸ್ವಚ್ಛ ಮಾಡ್ಕೊಳ್ಬೇಕು. ಅದ್ರ ಜೊತೆಗೆ ಈ ರೀತಿ ಬರುತ್ತಲ್ಲ ಜವ್ವಾದಿ ಪೌಡರ್ ಬರುತ್ತೆ. ಈ ಜವ್ವಾದಿ ಪೌಡರ್ ಅನ್ನ ಅಥವಾ ಈ ಪುನುಗು ಅಂತ ಬರುತ್ತೆ, ಅದನ್ನ ಹಾಕಿ ಸ್ವಲ್ಪ ದೇವ್ರ ಮನೆಯನ್ನ ಒರೆಸ್ಕೊಂಡಾಗ ತುಂಬಾ ದೇವ್ರ ಮನೆ ತುಂಬಾ ಸುಗಂಧ ಬೀರುತ್ತೆ, ಸುವಾಸನೆ ಬರ್ತವಾಯ್ತು. ಅದ್ರ ಜೊತೆಗೆ ಪಚ್ಚ ಕರ್ಪೂರವನ್ನು ಸ್ವಲ್ಪ ಹಾಕ್ಬೇಕು, ಅಂದ್ರೆ ಒಂದು ಚಿಟಿಕೆ ಅಷ್ಟು ಹಾಕ್ಬೇಕು. ಇದೆಲ್ಲ ಸುಗಂಧ ಕೊಡ್ತಕ್ಕಂಥದ್ದು.
ಆ ಮನೆಯನ್ನ ಒರೆಸ್ಬೇಕಾ, ದೇವರ ಗುಡಿಯನ್ನ ಒರೆಸ್ಬೇಕಾದ್ರೂ ಆ ರೀತಿ ಸುಗಂಧ ದ್ರವ್ಯಗಳನ್ನ ಒರೆಸಬೇಕು. ಮತ್ತೆ ಇದರಿಂದನೇ ಇದನ್ನ ಸ್ವಲ್ಪ ಸ್ವಲ್ಪ ಅಭಿಷೇಕಕ್ಕೂ ಬಳಸಿ ಅಭಿಷೇಕವನ್ನ ಮಾಡ್ಕೋಬೇಕು. ಅಭಿಷೇಕದ ನೀರಿಗೆ ದೇವರ ವಿಗ್ರಹಗಳಿಗೆ ಅಭಿಷೇಕವನ್ನ ಮಾಡಬೇಕು. ಪಚ್ಚಕರ್ಪೂರ ಮತ್ತು ಈ ಜವಾದಿ ಪೌಡರು, ಪುನುಗುವನ್ನ ಹಾಕಿ ಅಭಿಷೇಕವನ್ನ ಮಾಡ್ಕೊಳ್ಬೇಕು. ಇನ್ನು ದೇವರಿಗೆ ಕುಂಕುಮವನ್ನ ಇಡ್ಬೇಕಾದ್ರೂ ಸಹ ಗಂಧದ ಜೊತೆಗೆ, ಈಗ ಗಂಧನೂ ಸಹ ತುಂಬಾ ಶ್ರೇಷ್ಠವಾಗಿರ್ಬೇಕು, ಅದು ಸುವಾಸನೆ ಭರಿತವಾಗಿರ್ಬೇಕು, ಅದೆಲ್ಲ ಒಂಥರ ನಕಲಿ ಆಗಿರ್ಬಾರ್ದು. ಶುದ್ಧವಾಗಿರ್ತಕ್ಕಂಥ ಗಂಧದ ಪುಡಿಯನ್ನು ತಗೊಳ್ಬೇಕು. ಗಂಧದ ಜೊತೆಗೆ ಜವಾದಿ ಪೌಡರ್ ಸ್ವಲ್ಪ ಹಾಕ್ಬಿಟ್ಟು, ಆ ಗಂಧದ ಪುಡಿ ಪ್ಯೂರ್ ಆಗಿದ್ರೇನೆ ಅದು ಸುಗಂಧ ಬರ್ತಕ್ಕಂಥದ್ದು. ಅಂತ ಸುಗಂಧ ಭರಿತವಾದ ಗಂಧದ ಪುಡಿಯನ್ನೇ ತಗೊಳ್ಬೇಕು. ಸ್ವಲ್ಪ ನಿಮ್ಗೆ ಏನು ಕಾಸ್ಟ್ಲಿ ಅನ್ನಿಸ್ಬೋದು, ಗಂಧದ ಪುಡಿ ಯಾವಾಗ್ಲೂ ಸ್ವಲ್ಪ ಬೆಲೆ ಜಾಸ್ತಿನೇ ಇರುತ್ತೆ. ಜಾಸ್ತಿ ಆದ್ರೂ ಅದು ಸುವಾಸನೆ ಬರ್ಬೇಕು. ಕೆಮಿಕಲ್ ಇರ್ತಕ್ಕಂಥದ್ದನ್ನ ಇವತ್ತು ತಗೊಳ್ಬಾರ್ದು, ಅದು ಚರ್ಮಕ್ಕೂ ಹಾನಿ ಆಗುತ್ತೆ, ಯಾವುದೇ ರೀತಿಯ ಪ್ರಯೋಜನ ಇಲ್ಲ. ಅದನ್ನು ಬಳಸೋದ್ರಿಂದ ಏನು ಒಳ್ಳೇದು ಆಗೋದಿಲ್ಲ. ಈ ಗಂಧದ ಪುಡಿ ಜೊತೆ ಜವಾದಿ ಪೌಡರ್ ಅನ್ನ, ಈ ಜವಾದಿ ಪೌಡರ್ನ ಸ್ವಲ್ಪ ಹಾಕ್ಬೇಕು. ನೋಡಿ, ಜವಾದಿ ಪೌಡರ್ ತುಂಬಾ ಸುಗಂಧ ಇರುತ್ತೆ, ತುಂಬಾ ಈ ತರ ಮಾಡ್ಕೊಂಡ್ರೆ ಎಷ್ಟು ಸುವಾಸನೆ ಇರುತ್ತೆ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಇದೆಲ್ಲ ಕಡಿಮೆ ಬೆಲೆದು, ಆದ್ರೂ ತುಂಬಾ ಶ್ರೇಷ್ಠವಾದ ಒಂದು ಸುವಾಸನೆ ಕೊಡ್ತಕ್ಕಂಥದ್ದು. ಇನ್ನು ಗಂಧದ ಕಡ್ಡಿಗಳನ್ನ ಹಚ್ಚುವಾಗಲೂ ಅಷ್ಟೇ, ಗಂಧದ ಕಡ್ಡಿ ಅಂತಾನೆ ಹೇಳ್ತೀವಿ, ಸುಗಂಧ ಬರ್ಬೇಕು. ಆ ತರದ ಒಂದು ಕಡ್ಡಿ ಹಚ್ಚಿದ್ರು ಸಹ ಅದಷ್ಟು ಪರಿಮಳಯುಕ್ತ ಆಗಿರ್ಬೇಕು. ಹಾಗೆ ಕುಂಕುಮವನ್ನ ಹಚ್ಚಬೇಕಾದ್ರು, ಕುಂಕುಮವನ್ನ ತಗೊಳ್ಬೇಕಾದ್ರೂ ಸುಗಂಧ ಬೀರ್ತಕ್ಕಂಥ ಕುಂಕುಮವನ್ನೇ ತಗೊಳ್ಬೇಕು. ಅರಿಶಿನ ಇರ್ಬೋದು, ಈ ಕುಬೇರ ಕುಂಕುಮ ಇರ್ಬೋದು, ಆಮೇಲೆ ಕುಂಕುಮ, ಇದೆಲ್ಲವೂ ಸಹ ಸುಗಂಧವನ್ನ ಬೀರ್ಬೇಕು. ನೋಡ್ಬೇಕು ಅದನ್ನ ತಗೊಳ್ಳುವಾಗ್ಲೇನೆ ಅದರ ಒಂದು ಸುವಾಸನೆ, ನಾವು ಆ ಕುಂಕುಮವನ್ನ ಕೈಗೆ ತಗೊಂಡ್ರೆ ಅಷ್ಟು ಸುವಾಸನೆ ಬರುತ್ತೆ. ಅರಿಶಿನ ಮನೆಯಲ್ಲೇ ಮಾಡ್ಕೋಬಹುದು, ಅರಿಶಿನದ ಕುಂಕುಮನು ತಯಾರಿ ಮಾಡ್ಬೋದು. ಅದಕ್ಕೆ ಕೆಲವೊಂದು ನಿಯಮಗಳಿರುತ್ತೆ, ಅದನ್ನ ಅನುಸರಿಸ್ಕೊಂಡು ಮಾಡ್ಕೋಬಹುದು. ಇದೆಲ್ಲವೂ ಸಹ ಸುಗಂಧವಾಗಿರ್ಬೇಕು. ಇನ್ನು ಪಚ್ಚ ಕರ್ಪೂರವನ್ನ ದೇವ್ರ ಮನೆಯಲ್ಲಿ ಪಚ್ಚ ಕರ್ಪೂರದಿಂದಲೇ ನೀವು ಆರತಿಯನ್ನ ಮಾಡೋದು ತುಂಬಾ ಶ್ರೇಷ್ಠ. ಇದಕ್ಕೆ ಒಂದು ಲವಂಗ, ಒಂದು ಏಲಕ್ಕಿಯನ್ನ ಹಾಕಿ ಮನೆಯಲ್ಲಿ ಕರ್ಪೂರದಿಂದ ಆರತಿಯನ್ನ ಮಾಡಿ. ಹಾಗೆ ನೈವೇದ್ಯ ಮಾಡ್ಬೇಕಾದ್ರೂ ಸಹ ಲವಂಗಗಳನ್ನ, ಏಲಕ್ಕಿಯನ್ನ, ಪಚ್ಚ ಕರ್ಪೂರವನ್ನ ಸ್ವಲ್ಪ ಹಾಕಿ ನೈವೇದ್ಯ ಮಾಡಿ. ಆ ನೈವೇದ್ಯವೂ ಸಹ ದೇವಸ್ಥಾನದಲ್ಲಿ ಕೊಡ್ತಾರಲ್ಲ ಪ್ರಸಾದ, ಅಷ್ಟು ಸಿಹಿಯಾಗಿ ರುಚಿಯಾಗಿ ಇರ್ತಕ್ಕಂಥದ್ದು. ಹಾಗೆ ದೇವರ ಮನೆಯಲ್ಲಿ ಧೂಪವನ್ನ ಹಾಕ್ಬೇಕಾದ್ರೂ ಸಹ ದಶಾಂಗಮ್ ಅಂತ, ಗುಗ್ಗುಲು ಸಾಂಬ್ರಾಣಿ ಅಂತ ಸಿಗುತ್ತೆ. ಇದನ್ನ ನೀವು ದೇವರ ಮನೆಯಲ್ಲಿ ಈ ಫೋನ್ ಬರುತ್ತಲ್ಲ, ಇದ್ರೆಲ್ಲ ಹಾಕಿ ಇದ್ರ ಮೇಲೆ ಹಚ್ಚೋದ್ರಿಂದ ಇಡೀ ಮನೆಯಲ್ಲಿ ಸುವಾಸನೆ ತುಂಬುತ್ತೆ. ಅಂತಹ ಒಂದು ಸುವಾಸನೆ ಭರಿತವಾಗಿರ್ತಕ್ಕಂಥದ್ದು ಈ ದಶಾಂಗಮು. ಹಾಗೆ ಈ ಗುಗ್ಗುಲು, ನೀವು ಗುಗ್ಗುಲ ಸಾಂಬ್ರಾಣಿಯನ್ನು ಮನೆಯಲ್ಲಿ ಹಾಕಿದಾಗ ನೆಗೆಟಿವ್ ಎನರ್ಜಿ ಎಲ್ಲ ಹೋಗುತ್ತೆ. ದಾರಿದ್ರ್ಯವನ್ನೆಲ್ಲ ದೂರ ಮಾಡೋದಕ್ಕೆ ಇದೆಲ್ಲ ತುಂಬಾ ಮುಖ್ಯ. ಆಮೇಲೆ ಪೀಠವನ್ನ ನೀವು ರೆಡಿ ಮಾಡ್ಕೊಂಡಾಗ, ಹೂಗಳನ್ನ ಅರ್ಪಣೆ ಮಾಡಿದಾಗ ಹೂವಿನ ಸುಗಂಧವೇ, ಈ ಗುಲಾಬಿ ಹೂಗಳಿರ್ಬೋದು, ಸೇವಂತಿಗೆ, ಮಲ್ಲಿಗೆ ಹೂವೆಲ್ಲ ಅದು ಸಹಜ ಸುವಾಸನೆ ಇರುತ್ತೆ. ಹಾಗೆ ಪೀಠವನ್ನ, ಅಮ್ಮನವ್ರಿಗೆ ಪೀಠವನ್ನ ಹಾಕಿ ನಾವು ಒಂದು ಬಟ್ಟೆ, ಕೆಂಪು ಬಟ್ಟೆಯನ್ನ ಹಾಸಿ ಅದ್ರ ಮೇಲೆ ತಟ್ಟೆಯನ್ನ ಇಟ್ಟು ನಾವು ಕಲಶವನ್ನ ಅಥವಾ ವಿಗ್ರಹಗಳನ್ನ ಇಡೋದ್ರಿಂದ ಅಲ್ಲಿ ಆ ಪೀಠದ ಮೇಲೆ ಈ ರೀತಿ ಗಂಧದ ಎಣ್ಣೆ ಬರುತ್ತಲ್ಲ ಅದನ್ನ, ಅಥವಾ ಮಲ್ಲಿಗೆ ಎಣ್ಣೆ, ಇದನ್ನ ಅಲ್ಲಿ ಚುಮುಕ್ಸ್ಬೇಕು, ಇದನ್ನ ಹಾಕ್ಬೇಕು. ಹೀಗೆ ಸುಗಂಧ ಭರಿತವಾದ ದ್ರವ್ಯಗಳನ್ನ ಅಲ್ಲಿ ಬಳಸ್ಬೇಕು.
ಎಣ್ಣೆ, ಯಾವುದೇ ಒಂದು ಎಣ್ಣೆ ಹಾಕೋದು, ಒಂದೆರಡು ತೊಟ್ಟು ಈ ಮಲ್ಲಿಗೆ ಎಣ್ಣೆ ಇರ್ಬೋದು, ಗಂಧದ ಎಣ್ಣೆ ಇರ್ಬೋದು, ಹಾಕ್ಬಿಟ್ಟು ಬತ್ತಿಯನ್ನ ಹಾಕಿ, ಬತ್ತಿನೂ ಸಹ ಅಷ್ಟೇನೆ ತುಂಬಾ ಏನು ಹತ್ತಿಯ ಬತ್ತಿ ಅಥವಾ ಕಮಲದ ಬತ್ತಿಯನ್ನ ಮಾಡಿ ಹಾಕೋದ್ರಿಂದ ಆ ಮನೆಯಲ್ಲಿ ಅದೃಷ್ಟ ಮತ್ತೆ ಮಹಾಲಕ್ಷ್ಮಿಯ ಆಶೀರ್ವಾದಕ್ಕೆ ನಾವು ಅದನ್ನ ಅಟ್ರಾಕ್ಟ್ ಮಾಡ್ಬೋದು. ಈ ಸುಗಂಧ ಭರಿತವಾದ ಎಲ್ಲ ಒಂದು ದ್ರವ್ಯಗಳನ್ನ ಅಲ್ಲಿ ಬಳಸಿ ಎಲ್ಲವೂ ಸುಗಂಧಮಯವಾಗಿರ್ಬೇಕು. ಹಾಗೆ ನಮ್ಮ ಮನಸ್ಸು ಸಹ ಸುಗಂಧವಾಗಿ ಬಿಡ್ತಾ ಇರ್ಬೇಕು. ಮಾತಾಡಿದ್ರೆ, ಮಂತ್ರಗಳನ್ನ ಹೇಳಿದ್ರೆ ಅದು ಸ್ಪಷ್ಟವಾಗಿರ್ಬೇಕು, ಅದು ಶುದ್ಧವಾಗಿರ್ಬೇಕು, ಅದು ಒಳ್ಳೇದನ್ನ ಮಾಡೋ ರೀತಿನಲ್ಲಿ ಇರ್ಬೇಕು. ಮನಸ್ಸು ಅಷ್ಟೇ ಸುಂದರವಾಗಿ ಶುದ್ಧವಾಗಿ ಇದ್ದಾಗ, ಎಲ್ಲರ ಸೌಖ್ಯವನ್ನ ನಾವು ಬಯಸಿದಾಗ, ಎಲ್ಲರ ಒಡನಾಟದಲ್ಲಿದ್ದಾಗ, ದೊಡ್ಡೋರ್ನ ಚಿಕ್ಕವ್ರನ್ನ ಸರಿಯಾದ ರೀತಿಯಲ್ಲಿ ಮಾತಾಡಿಸಿದಾಗ, ಅವ್ರಿಗೆ ಗೌರವ ಕೊಟ್ಟಾಗ, ಪ್ರೀತಿ ತೋರಿಸಿದಾಗ, ಕಾಳಜಿಯನ್ನು ಮಾಡಿದಾಗ, ಒಬ್ರಿಗೊಬ್ರು ಅನ್ಯೋನ್ಯತೆಯಿಂದ ಇರಬೇಕು ಅಂತ ಅನ್ಕೊಂಡಾಗ ಆ ಮನೆಯಲ್ಲಿ ಮಹಾಲಕ್ಷ್ಮಿ ಸಮೇತ ಶ್ರೀನಿವಾಸ ನೆಲೆಸಿ ನಿಲ್ತಾನೆ. ಹಾಗೆ ಸದಾಶಿವ ಕುಟುಂಬ ಅಂತ ಹೇಳ್ತೀವಿ, ಸುಬ್ರಹ್ಮಣ್ಯ, ಗಣೇಶ, ಪಾರ್ವತಿ, ಪರಮೇಶ್ವರ ಆ ಮನೆಯಲ್ಲಿ ವಾಸ ಮಾಡ್ತಾರೆ. ಸೌಖ್ಯವಾಗಿರ್ಬೇಕು, ಇಡೀ ಕುಟುಂಬ ಚೆನ್ನಾಗಿರ್ಬೇಕು. ನಾವು ದೇವತೆಗಳನ್ನ ಆರಾಧನೆ ಮಾಡ್ತೀವಿ ಅಂದ್ರೆ ಗಂಡನಿಗೆ ಇಷ್ಟ ಇಲ್ಲ ಅಂತಾರೆ, ಮನೇಲಿ ಇನ್ಯಾರು ದೊಡ್ಡವ್ರು ಒಪ್ಪಲ್ಲ ಅಂತಾರೆ, ಹೆಂಡತಿ ಮಾಡಲ್ಲ ಅಂತಾರೆ. ಇದೆಲ್ಲ ಆ ಕುಟುಂಬ ಒಟ್ಟಾರೆಯಾಗಿ ಎಲ್ಲಾ ರೀತಿನಲ್ಲೂ ಚೆನ್ನಾಗಿರ್ಬೇಕು, ಎಲ್ಲಾ ರೀತಿನಲ್ಲೂ ಚೆನ್ನಾಗಿ, ಒಂದು ಲೋಪನೂ ಇರಬಾರ್ದು, ಒಂದು ತೊಂದರೆನೂ ಬರಬಾರ್ದು ಅನ್ನೋದಾದ್ರೆ, ಇರೋದ್ರಲ್ಲಿ ಚೆನ್ನಾಗಿ ಬದುಕ್ಬೇಕು ಅಂತ ಆಸೆ ಇದ್ರೆ, ಎಲ್ಲರೂ ಅನ್ಕೊಳ್ತಾರೆ ನಾವು ಸಂಸ್ಕಾರವಂತರು, ನಾವು ಗುಣವಂತರು, ನಾವು ತುಂಬಾ ಒಳ್ಳೆಯವರು, ಆದ್ರೆ ಕಷ್ಟಗಳು ಇಷ್ಟೊಂದಿದೆ ಅಂತ. ಅದು ಕಷ್ಟಗಳು ಅಲ್ಲ ಅನ್ನೋದು ಅವಾಗ ಅವ್ರಿಗೆ ಅನ್ಸೋಕ್ ಶುರು ಆಗುತ್ತೆ. ದೇವತೆಗಳು ಮನೆಯಲ್ಲಿ ಇದ್ರೆ ಅದು ಕಷ್ಟಗಳು ಅಲ್ಲ, ಅದು ಜೀವನ, ಅದು ಸತ್ಯ. ಅದನ್ನ ತಡ್ಕೊಳ್ಳೋಕೋ ಅದನ್ನ ದಾಟಿ ಮುಂದೆ ಹೋಗೋದಕ್ಕೋ ಅಷ್ಟು ಶಕ್ತಿ, ಅಷ್ಟು ನಿಷ್ಠೆ ಮನುಷ್ಯನಲ್ಲಿ ಛಲ ಇದ್ದೇ ಇರುತ್ತೆ. ಅದು ಯಾವ್ದು ಕಷ್ಟ ಅಲ್ಲ, ಅದು ಜೀವನ, ಅದೇ ಸತ್ಯ, ಅದು ಜೀವನ, ಅದೇ ಸತ್ಯ. ಅದರಿಂದನೇ ಎಲ್ಲವೂ ನಡೆಯೋದು. ಯಾವಾಗ್ಲೂ ಸುಖನೇ ಇರಲ್ಲ, ಯಾವಾಗ್ಲೂ ಕಷ್ಟನೇ ಇರಲ್ಲ. ಎಲ್ಲ ಒಂದಕ್ಕೊಂದು ಅಂಟ್ಕೊಂಡ್ ಮುಂದೆ ಮುಂದಕ್ಕೆ ಹೋಗ್ತಾ ಇರುತ್ತೆ. ಒಂದಾದ ಮೇಲೆ ಒಂದ್ ಬರುತ್ತೆ, ಒಂದು ಹೋಗುತ್ತೆ, ಯಾವ್ದು ಶಾಶ್ವತ ಅಲ್ಲ ಅಂತ ಸತ್ಯದ ಅರಿವಾಗುತ್ತೆ. ಒಟ್ಟಿನಲ್ಲಿ ಮನೆಯಲ್ಲಿ ದೇವರು ನೆಲೆಸೇ ಇರ್ತಾರೆ, ಯಾವುದಕ್ಕೂ ಕೊರತೆ ಇರುತ್ತೆ. ಊಟ, ಬಟ್ಟೆ, ಮನೆ, ಓಡಾಡೋದಕ್ಕೆ ಅನುಕೂಲಗಳು ಎಲ್ಲ, ಆರೋಗ್ಯ, ಮುಖ್ಯವಾಗಿ ಆರೋಗ್ಯನೂ ಮನೆಯಲ್ಲಿ ದೇವರು ಇದ್ದಾರೆ ಅಂತಂದ್ರೆ ನೀವು ಈ ರೀತಿ ರೂಪಿಸ್ಕೊಳ್ಳಿ, ಈ ರೀತಿ ಮಾಡ್ಕೊಳ್ಳಿ, ಜೊತೆಗೆ ಮನಸ್ಸು ನಿರ್ಮಲವಾಗಿಟ್ಕೊಳ್ಳಿ, ಎಲ್ಲರಿಂದ ಆಶೀರ್ವಾದ ಪಡ್ಕೊಂಡು ಎಲ್ಲರಿಗೂ ಆಶೀರ್ವಾದವನ್ನು ಮಾಡುವಂತ ಒಂದು ಮನಸ್ಥಿತಿಯಲ್ಲಿ ಇರ್ಬೇಕು ಅಂತ ಹೇಳ್ತಾ ಸದಾ ಒಳ್ಳೇದನ್ನೇ ಮಾತಾಡ್ತಾರೆ, ಒಳ್ಳೇದನ್ನೇ ಕಲೀರಿ, ಒಳ್ಳೇದನ್ನೇ ಹೇಳ್ತಾ ಇರಿ, ಒಳ್ಳೇದನ್ನೇ ಮಾಡ್ತಾ ಇರಿ.